ಹಾಯ್, ಹಲೋ, ನಮಸ್ಕಾರ. Welcome or welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಇವತ್ತು ಭಾನುವಾರ. ಆ್ಯಂಡ್ ನನ್ನ ಮನೇಲಿ ನನ್ನಮ್ಮ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದಾರೆ, ಸೌತೆಕಾಯಿ ರೊಟ್ಟಿ ಅಂತ ಹೇಳ್ಬಿಟ್ಟು. ಸೊ ನಾನು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಅಮ್ಮನ ರೆಸಿಪಿ ಆಗಿರುತ್ತೆ. ಹೇಗೆ ಮಾಡ್ತಾರೆ, ಅದಕ್ಕೆ ಏನೇನು ಬೇಕು, ಯಾವ ರೀತಿ ಇರುತ್ತೆ ಅಂತಂದು ನಾನು ರಿವ್ಯೂ ಕೊಡ್ತೀನಿ. ನನ್ನಮ್ಮನ ರೆಸಿಪಿ ನನ್ನಮ್ಮ ಕುಕ್ ಮಾಡ್ತಾರೆ. ಸೊ ಅಷ್ಟೇ ಪಟ್ಪಟ ಅಂತಂದು ನನ್ನಮ್ಮನ ತೋರಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. Hi mummy,
hi.
ಏನು ಸ್ಪೆಷಲ್?
ಅಕ್ಕಿ ರೊಟ್ಟಿ, ರವಾ ರೊಟ್ಟಿ,
ಏ ಏ
ರವಾ ಸೌತೆಕಾಯಿ ರೊಟ್ಟಿ,
ನನಗೆ ಕನ್ಫ್ಯೂಸ್ ಆಗ್ಬಿಡ್ತು ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತ.
ರವಾ ಸೌತೆಕಾಯಿ ರೊಟ್ಟಿ,
ರವಾ ಸೌತೆಕಾಯಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಒಂದು ಸೌತೆಕಾಯಿ ರೊಟ್ಟಿಗೆ ಏನೇನು ಬೇಕು ಮಮ್ಮಿ? ಏನೇನು ರೆಡಿ ಮಾಡ್ಕೊಂಡಿದ್ಯಾ?
ಹೋಳಿಗೆ ರವಾ,
ಹೋಳಿಗೆ ರವಾ, ಓಕೆ.
ಅಕ್ಕಿ ಹಿಟ್ಟು,
ಅಕ್ಕಿ ಹಿಟ್ಟು,
ಸೌತೆಕಾಯಿ,
ತುರಿದಿರುವಂಥ ಸೌತೆಕಾಯಿ,
ಹಸಿಮೆಣ್ಸಿನ್ಕಾಯಿ,
ಚಿಕ್ಕದಾಗಿ ಗ್ರೈಂಡ್ ಮಾಡ್ಕೊಂಡಿರೋ ಹಸಿಮೆಣಸಿನ್ಕಾಯಿ,
ಹಸಿಮೆಣ್ಸಿನ್ಕಾಯಿ, ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ, ಅದು ತುರ್ಕೊಂಡಿರೋದು,
ನಾನು ತುರ್ಕೊಟ್ಟೆ,
ಇದು ಸಣ್ಣ ಕೊತ್ತಂಬರಿ,
ಕೊತ್ತಂಬರಿ ಸೊಪ್ಪು,
ಜೀರಿಗೆ, ಅಜ್ವಾನ,
ಜೀರಿಗೆ ಮತ್ತು ಅಜ್ವಾನ,
ಎಳ್ಳು, ಬಿಳಿ ಎಳ್ಳು,
ಬಿಳಿ ಎಳ್ಳು,
ಉಪ್ಪು, ಹ್ಞೂ ಹ್ಞೂ
ಉಪ್ಪು. ಆ್ಯಂಡ್ ಮಾಡೋದು ನನ್ನಮ್ಮ. ಸ್ಟಾರ್ಟ್ ಮಾಡೋಣ.
ಹ್ಞೂ
ನೆಕ್ಸ್ಟ್ ಪ್ರಾಸೆಸ್ ಏನು ಮಮ್ಮಿ?
ಸೌತೆಕಾಯಿ ಹಾಕ್ಯದು,
ಒಂದು ಪಾತ್ರೆಯಲ್ಲಿ ನಾವು ತೊಗೊಂಡಿರುವಂಥ ಸೌತೆಕಾಯಿ, ಹಾಂ, ಇಷ್ಟು ಈರುಳ್ಳಿ ತೊಗೊಂಡಿದ್ದಾರೆ ನಮ್ಮಮ್ಮ,
ಸೌತೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ,
ಹಸಿಮೆಣಸಿನ್ಕಾಯಿ,
ಕೊತ್ತಂಬರಿ, ಜೀರಿಗೆ, ಅಜ್ವಾನ,
ಬಿಳಿ ಎಳ್ಳು, ಅವಿಷ್ಟು ಹಾಕ್ತೀಯಾ?
ಹ್ಞೂ
ಎಲ್ಲ ಒಂದೊಂದು ಬೌಲ್ ತೊಗೊಂಡಿದ್ಯಾ?
ಹ್ಞೂ ಇದಿಷ್ಟು ಹಿಂಗೆ ಕಲಿಸ್ಕೊ.
ಫಸ್ಟ್ ಇದು ಕಲಿಸ್ಕೋಬೇಕಾ?
ಹ್ಞೂ
ಇದೆಲ್ಲದು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಒಂದೊಂದು ಬೌಲ್.
ಹ್ಞೂ
ಬಿಳಿ ಎಳ್ಳು, ಮತ್ತು ಏನೇನು ಹಾಕ್ದೆ ಅಲ್ಲ?
ಜೀರಿಗೆ, ಎಳ್ಳು, ಅಜ್ವಾನ,
ಹಾಂ ಹಾಂ, ಸೌತೆಕಾಯಿ, ಕೊತ್ತಂಬರಿ,
ಸೌತೆಕಾಯಿ, ಕೊತ್ತಂಬರಿ,
ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರು. ಈಗ
ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು. ನಮ್ಮಮ್ಮ ಒಂದು ರುಚಿ ಮೀರಿ ಹಾಕಿರ್ತಾರೆ, ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ.
ಸೌತೆಕಾಯಿ ಯಾವ ಸೌತೆಕಾಯಿ ತೊಗೊಂಡಿದ್ಯಾ? ಮಂಗಳೂರು ಸೌತೆಕಾಯಿ ಅಥವಾ ನಮ್ಮ ಕಡೆ ಸಿಗುತ್ತಲ್ಲ ಚಿಕ್ಕ ಚಿಕ್ಕ?
ನಮ್ಮ ಕಡೆ ಸೌತೆಕಾಯಿ ಅಲ್ಲದು, ಬೆಂಗಳೂರು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ತಂದದ್ದು ನನ್ನ ಮಗಳು.
ಮಂಗಳೂರು. ಹಾಂ, ಓಕೆ.
ನಾನು ಈ ರವಾನ ಸ್ವಲ್ಪ ಇದನ್ನು ಮಾಡಿ ಇಟ್ಟೀನಿ.
ಹಾಂ, ಎದನ್ನು ಮಾಡಿ
ಕೈ ತ್ಯಾವ ಮಾಡಿಟ್ಟಿದ್ದೆ, ನೆನೀತೈತಿ ಅಂತ.
ಎದನ್ನು ಮಾಡಿ ಇಟ್ಟಿ ಮಮ್ಮಿ?
ಕೈ ತ್ಯಾವ ಮಾಡಿ ಇಟ್ಟೀನಿ,
ಕೈ ಯಾವ ಮಣಿ ಅಂದರೆ ಹಸಿ ಮಾಡಿ ಇಟ್ಟಿದ್ದಾರೆ.
ಹಸಿ ಮಾಡಿಟ್ಟೀನಿ.
ಒಂದು 250 ಗ್ರಾಮಷ್ಟು ರವೆ ತೊಗೊಂಡಿದ್ದಾರೆ ನಮ್ಮಮ್ಮ. ಅದನ್ನು ಹಸಿ ಮಾಡಿ ಇಟ್ಟಿದ್ರಂತೆ. ಈಗ ಆ ಒಂದು ರವೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಏನಕ್ಕೆ ಮಮ್ಮಿ ಇವತ್ತು ಇದನ್ನು ಮಾಡ್ತಾ ಇದೆಯಾ? ಏನು ಸ್ಪೆಷಲ್ ಸಂಡೇ?
ದಿನಾ ಜೋಳದ ರೊಟ್ಟಿ ಮುದ್ದೆ ತಿಂದು ಬೇಜಾರು.
ಅದಕ್ಕೆ ಇದನ್ನು ಮಾಡ್ತಿದ್ನಾ ರವಾ ರೊಟ್ಟಿ. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕೋಬೇಕಾ? ಅಕ್ಕಿ ಹಿಟ್ಟು ಎಷ್ಟು ತೊಗೊಂಡಿದ್ಯಾ?
ಅದೊಂದು ಬಟ್ಲ ಇಟ್ಕೊಂಡಿನಿ, ಎಷ್ಟು ಬೇಕೋ ಅಷ್ಟು
ಅಳತೆ ತಕ್ಕಂಗೆ ಹಾಕಿ ಕಲ್ಸ್ಕೊಳ್ತೀಯಾ?
ಕಲಸ್ಕೊ.
ಇದ್ರ ಜೊತೆ
ಕೊಬ್ಬರಿ ಚಟ್ನಿ.
ಕೊಬ್ಬರಿ ಚಟ್ನಿ. ಇದಕ್ಕೆ ನೀರು ಹಾಕೋದು ಬೇಡ.
ನೀರು ಸೌತೆಕಾಯಿ ನೀರು ಇರ್ತೈತಲ್ಲ, ನೀರು
ಈಗ ಅಕ್ಕಿ ಹಿಟ್ಟನ್ನ ಆ ಅಳತೆ ತಕ್ಕಂಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮಮ್ಮ.
ಸ್ವಲ್ಪ ನೀರು ಹಾಕ್ಕೋಬೇಕು.
ಅದಕ್ಕೆ ಚಪಾತಿ ಹಿಟ್ಟು ಅದಕ್ಕೆ ಕಲ್ಸ್ಕೋಬೇಕಾ?
ಸ್ವಲ್ಪ ಗಟ್ಟಿ ಇದ್ರೂ ಎಣ್ಣೆ ಕವರ್ನಾಗ ಲಟ್ಸೋದು.
ಹಾಂ ಹಾಂ, ಲಟ್ಸೋದು.
ರುಚಿ ನೋಡಿ, ಉಪ್ಪು.
ಸ್ವಲ್ಪ ಕೊಡು. ಸಾಕು. ಚೆನ್ನಾಗಿ ಮಮ್ಮಿ ಟೇಸ್ಟು. ಹಿಟ್ಟೆ ಫುಲ್ ರವೆ ರವೆ ಪಾನಿಪುರಿ ಥರ ಉಬ್ಬುತ್ತಾ?
ಹ್ಞೂ ಉಪ್ಪು ಪಾನಿಪುರಿ ಅನ್ಕೊಂಡು ತಿಂದ್ಬಿಡತ್ ನೀನು.
ಉಬ್ತವಾ? ಹೌದು ಬಿಡು,
ಉಪ್ಪು ಸಾಕಾ?
ಸಾಕು. ಈ ರೀತಿ ಇನ್ನು ಕಲ್ಸ್ಕೊಳ್ತಾ ಇದ್ದಾರೆ. ಅಕ್ಕಿ ಹಿಟ್ಟು ಸಾಕು ಅನಿಸುತ್ತೆ, ಬಟ್ ಹಾಗೆ ಮತ್ತೆ ಆ್ಯಡ್ ಮಾಡಿಕೊಂಡ್ರು ನಮ್ಮಮ್ಮ.
ಸ್ವಲ್ಪ ನೀರು ಹಾಕಿ.
ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದಾರೆ. ನೀರು ಹಾಕಿ ಕಲ್ಸ್ಕೊಳ್ತಾ ಇದ್ದಾರೆ.
ಇಷ್ಟು.
ಎಷ್ಟು ಜಿಗಿ ಬಂತಲ್ಲ ಮಮ್ಮಿ.
ಜಿಗಿ ಅಲ್ಲಮ್ಮ ಹೋಳಿಗೆನು.
ಹಾಂ,
ಇಷ್ಟು
ಇಷ್ಟೇ ಸಖತ್ತಾಗಿ ಕಾಣಿಸ್ತೈತಿ. ತಿನ್ನೋದು ಕಾಯ್ತಾ ಇದ್ದೀನಿ ಮಮ್ಮಿ.
ಆಯ್ತು, ಕೊಟ್ಬಿಡು. 10 ನಿಮಿಷ ನೆನೆ ಚಟ್ನಿ ಮಾಡೋರು
ಹಾಂ, ನೆನಿಬೇಕಾದು. ಓಕೆ, ಚಟ್ನಿ ಮಾಡೋವರೆಗೂ 10 ನಿಮಿಷ ನೆನೀಲಿ.
ನೆನೆ.
ನಾನು ಕೊಬ್ಬರಿ ಚಟ್ನಿನ ಮಾಡಿದೆ. ಅಷ್ಟೊತ್ತಿಗೆ ಇದು ನಮ್ಮಮ್ಮ ರೆಡಿ ಮಾಡಿಕೊಂಡ್ರು. ಈ ಥರ ಒಂದು ಪ್ಲಾಸ್ಟಿಕ್ ಕವರ್ ಕಟ್ ಮಾಡ್ಕೊಂಡು ಎಣ್ಣೆ ಉಯ್ಕೊಂಬಿಟ್ಟಿದ್ದಾರೆ. ಇದು ನೆಂದಿದೆ ಚೆನ್ನಾಗಿ. ಈಗ ನಮ್ಮಮ್ಮ ಲಟ್ಸ್ತಾರೆ. ಎಣ್ಣೆ ಹಚ್ಚಿ ಲಟ್ಸೋದ ಮಮ್ಮಿ?
ಹ್ಞೂ, ಎಣ್ಣೆ ಹಚ್ಚಿ.
ಆ್ಯಂಡ್ ಇಲ್ಲಿ ಪಾಲಕ್ ಸಾಂಬಾರು ಥರ ಮಾಡಿದ್ದಾರೆ. ಅಂಡ್ ಈಗ ಲಟ್ಸ್ತಾರೆ. ಎಣ್ಣೆ ಹಚ್ಚಿ ತಾಳಿಪೆಟ್ಟು ಥರ ಉದ್ದದ ಹೆಂಗೆ?
ಹ್ಞೂ ಹ್ಞೂ ಅಷ್ಟೇ.
ಓ super. Super easy mummy. Next ನಾನೇ ಮಾಡ್ಕೊಡ್ತೀನಿ ನೋಡಿ ನಿಂಗೆ. ಕಾಯ್ತಾರೆ.
ವಾರ ಭಾನುವಾರ ಮಾಡಿಕೊಡು.
ವಾರ ಭಾನುವಾರ ಇದೇನಾ ಸೌತೆಕಾಯಿ ರೊಟ್ಟಿ? ಈಗ ಸ್ವಲ್ಪ ಲಟ್ಸ್ಕೊಳ್ತದೆ. ಎಣ್ಣೆ ಹಚ್ಚಿ ಹಿಂಗೆ ತೀಡ್ಬಿಟ್ರೆ ಆಯಿತು. ಚೆನ್ನಾಗಿ ಕಾಣಿಸ್ತಾ ಇದೆ. I feel taste ಮಾಡೋಕ್ಕೆ ಕಾಯ್ತಾ ಇದ್ದೀನಿ, because ನಮ್ಮಮ್ಮ ಫಸ್ಟ್ ಟೈಮ್ ಮಾಡ್ತಾರೆ ಅದು ಈ ಸೌತೆಕಾಯಿ. ಎಲ್ಲಿ ನೋಡಿದೆ ಮಮ್ಮಿ? ಯಾರಾದ್ರೂ ಹೇಳಿದ್ರ ಅಥವಾ ಎಲ್ಲಾದರೂ ನೋಡ್ದ?
ಪೇಪರ್ನಾಗ ನೋಡಿದ್ದೆ.
ಯಾವ ಪೇಪರ್? ನಮ್ಮ ಪೇಪರ್ ಏನಾದ್ರು ಬಂದಿತ್ತಾ?
ಹ್ಞೂ, ಅದು ಯಾವುದೋ ಒಂದು ವಾರ ಒಂದು ಪೇಪರ್ನಾಗ ಅಡಿಗೆ ರುಚಿ ಅಂತ ಬರ್ತದೆ,
ಹಾಂ ಹಾಂ,
ಅದ್ರಾಗ ನೋಡಿದ್ದೆ.
ಅದ್ರೊಳಗೆ ನೋಡಿ ಟ್ರೈ ಮಾಡ್ತಿರೋದ ಈಗ.
ಹ್ಞೂ
ನಾನೊಂದು ಬಕ್ರ ಸಿಕ್ಬಿಟ್ಟಿನಿ, ಏನಾದರೂ ಒಂದು ಮಾಡ್ಕೊಟ್ಬಿಟ್ರೆ ತಿಂದ್ಬಿಡ್ತಾಳೆ ಅಂತ.
ಹ್ಞೂ ಬಕ್ರಾಗ ಟೇಸ್ಟ್ ಮಾಡಿಕೊಡು.
ಒಂದು ಪೇಪರಲ್ಲಿ ನೋಡಿ ನಮ್ಮಮ್ಮ ಈ ಒಂದು ರೆಸಿಪಿನ ನನಗೋಸ್ಕರ ಮಾಡಿಕೊಡ್ತಾ ಇದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದೆ. ತಿಂದ್ಬಿಟ್ಟು ಹೇಳ್ತೀನಿ ಚೆನ್ನಾಗಿಲ್ಲ ಅಂದರೆ.
ಪ್ಲೇಟ್ ತಾ.
ಆಯಿತು, ಹಿಂಗೆ ಲಟ್ಸಿ ಹಿಂಗೆ ಹಾಕ್ಬಿಟ್ರೆ ರೆಡಿ. ಇದನ್ನು ಈಗ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸೋದು ಅಷ್ಟೇ. ಆ್ಯಂಡ್ ಈಗ ಎಲ್ಲೊಂದು ಸ್ವಲ್ಪ ಅನ್ನ ರೆಡಿ ಆಗ್ತಾಯಿದೆ. ರೊಟ್ಟಿ, ಅನ್ನ, ಪಾಲಕ್ ದಾಲ್ ಜೊತೆಗೆ ಸೌತೆಕಾಯಿ ಎಲ್ಲ ತಿಂದು ಮಲ್ಕೊಬಿಟ್ರೆ ನನ್ನ
ಹ್ಞೂ,
ಚೆನ್ನಾಗಿ ಕಾಣಿಸ್ತಿದೆ ಮಮ್ಮಿ.
ಟೇಸ್ಟ್
ಟೇಸ್ಟ್ ನೋಡ್ತೀನಿ ಮಮ್ಮಿ, ಕಾಯ್ತಾ ಇದ್ದೀನಿ ನೋಡೋಕ್ಕೆ.
ಪ್ಲೇಟ್ ತಾ. ನಾನು ಅದಕ್ಕೆ ಪಾತ್ರೆ ದೊಡ್ಡದಾಗಿ ಇಡು ಅಂದದ್ದು.
ನಮ್ಮಮ್ಮ ಬೈತಾರೆ. ವಾವ್, ಉಬ್ಬುತ್ತೆ ಅನ್ಸುತ್ತೆ ಮಮ್ಮಿ, ಚೆನ್ನಾಗಿ ಕಾಣಿಸ್ತೈತಿ. SouthekaayiRavaRotti, SouthekaayiRavaRotti serve ಮಾಡೋಕ್ಕೆ ರೆಡಿ. ಇಷ್ಟೇ. ಚಟ್ನಿ ವಿತ್ SouthekaayiRavaRotti. Thank you mummy, thank you mummy, thank you so much.
ಧನ್ಯವಾದ.
<laughs> ಇದರಲ್ಲಿ ಸೌತೆಕಾಯಿ ಹಾಕಿರೋದ್ರಿಂದ ನಮಗೆ ಫೈಬರ್ ಸಿಗುತ್ತೆ ಆ್ಯಂಡ್ ವಾಟರ್ ಕಂಟೆಂಟ್ ತುಂಬಾ ಜಾಸ್ತಿ ಇರುತ್ತೆ ಸೌತೆಕಾಯಲ್ಲಿ. ಆ್ಯಂಡ್ ಈರುಳ್ಳಿ ಮತ್ತು ಎಳ್ಳು ಹಾಕಿದ್ದಾರೆ ಅಮ್ಮ, ಜೀರಿಗೆ, ಎಳ್ಳು, ಜೀರಿಗೆ, ರವೆ, ಅಕ್ಕಿ ಹಿಟ್ಟು ಎಲ್ಲ ಇರೋದ್ರಿಂದ ನಮಗೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆ್ಯಂಡ್ ಈಗ ಟೇಸ್ಟ್ ಮಾಡ್ತೀನಿ. ಚೆನ್ನಾಗಿ mummy. Thumbs up for my mummy recipe. ತುಂಬ ಚೆನ್ನಾಗಿದೆ. ಈ ಕೊಬ್ಬರಿ ಚಟ್ನಿ ಜೊತೆ ಚೆನ್ನಾಗಿದೆ ಮಮ್ಮಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಫೈಬರ್ ಕೂಡ ಹೌದು. ಸೌತೆಕಾಯಿ ತಿಂದ್ಬಿಟ್ಟು ಮಲ್ಕೋಬೇಕು. ಆ್ಯಂಡ್ ತಿಂದ್ಬಿಟ್ಟು ಸಿಗ್ತೀನಿ ರೀ. ನಮ್ಮಮ್ಮ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊಂಡಿದ್ರು. ಚಟ್ನಿನ ಪಲ್ಯ ಥರ ಹಾಕೊಂಡಿದ್ರು. ಹೆಂಗೈತೆ ಮಮ್ಮಿ ನಿನ್ನ ರೆಸಿಪಿ?
ಚೆನ್ನಾಗೈತೆ, ಟೇಸ್ಟಾಗಿ.
ಅಲ್ವಾ?
ಎಲ್ಲರೂ ಮಾಡ್ಕೊಂಡು ತಿನ್ನಿರಿ.
ನಿನ್ನ ಪೇಪರ್ಗೆ ಒಂದು ಜೈ. ಪೇಪರಲ್ಲಿ ಕೊಟ್ಟಿರೋ ರೆಸಿಪಿ ಯಾರಾದರೂ ಆಗಿರಲಿ, thank you so much. ನನ್ನ ಅಮ್ಮ ಟ್ರೈ ಮಾಡಿದರು, thank you so much. ತಿನ್ನು ಮಮ್ಮಿ, ಚೆನ್ನಾಗಿ ತಿನ್ನು.
ತುಂಬ ರುಚಿ ಇದೆ.
ಹೌದು. ಆ್ಯಂಡ್ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಟ್ರೈ ಮಾಡಿ, ಹಾಗೆ ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸಿ. ಆ್ಯಂಡ್ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.